ಈ ರಾಷ್ಟ್ರೀಯ ಪಕ್ಷಗಳಿಗೆ ಆದಾಯ ಅಥವಾ ಹಣ ಬರುತ್ತಲ್ಲ, ಇದರ ಮೂಲವೇ ಗೊತ್ತಿಲ್ವಂತೆ. ಎಷ್ಟು? ಎಂಬತ್ತೆರಡು ಪರ್ಸೆಂಟಷ್ಟು ಆದಾಯದ ಮೂಲವೇ ರಾಷ್ಟ್ರೀಯ ಪಕ್ಷಗಳಿಗೆ ತಿಳಿದಿಲ್ಲ ಅಥವಾ ಅವ್ರು ಹೇಳ್ತಾ ಇಲ್ಲ ಅಂತ. ಅವ್ರಿಗೆ ಗೊತ್ತಿರುತ್ತೆ ಯೂಶ್ವಲ್ ಆಗಿ, ಆದರೆ ಅವ್ರು ಹೇಳಲ್ಲ ಅಂತ. ಮೂಲನೇ ಗೊತ್ತಿಲ್ಲ ನಮಗೆ, ಹಣ ಬಂತಪ್ಪ ಬಂತು, ಯಾಕೆ ಬಂತು ಹೇಳಲ್ಲ, ಯಾರು ಕೊಟ್ಟರು ಹೇಳಲ್ಲ. ಅನಾಮಧೇಯ ಮೂಲಗಳಿಂದ ಪಕ್ಷಗಳಿಗೆ ಹರಿದು ಬಂದಿದೆ ದೇಣಿಗೆ. ಹೇಳ್ಕೊಳ್ಳೋಕ್ಕೆ ಅನಾಮಧೇಯ ಅಂತ ಹೇಳ್ತಾರೆ, ಆದರೆ ಕೆಲವು ಪಾರ್ಟಿಗಳಿಗೆ ಗೊತ್ತಿರುತ್ತೆ, ಕೆಲವು ಪಾರ್ಟಿಗಳಿಗೆ ಗೊತ್ತಿರುತ್ತೆ, ಕೆಲವು ಪಾರ್ಟಿಗಳಿಗೆ ಗೊತ್ತಿರಲ್ಲ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಇದರ Reportನಲ್ಲಿ ಬೆಚ್ಚಿ ಬೀಳಿಸುವಂತಹ ಮಾಹಿತಿ ಇದೆ. ಲೆಕ್ಕ ಪರಿಶೋಧನೆ ವರದಿ ಹಾಗೂ ಚುನಾವಣಾ ಆಯೋಗದ ಮಾಹಿತಿ ಆಧರಿಸಿ ಎ ಡಿ ಆರ್ ಸರ್ವೆ ಮಾಡಿದೆ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂತ ಹೇಳಿ. ಅವರು ಲೆಕ್ಕ ಪರಿಶೋಧನೆ ವರದಿ ಏನಿದೆ, ಜೊತೆಗೆ ಚುನಾವಣಾ ಆಯೋಗದ ಮಾಹಿತಿ ಏನಿದೆ, ಅವೆರಡನ್ನು ಕೂಡ ಅವರು ತಾಳೆ ಮಾಡಿಬಿಡ್ತಾರೆ. ಅವರು ಇವ್ರದ್ದೇನು ಲೆಕ್ಕ ಕೊಟ್ಟಿದ್ದಾರೆ ಇವರು ಆ ವರದಿ, ಚುನಾವಣಾ ಆಯೋಗದ ಬಳಿ ಏನು ಮಾಹಿತಿ ಇದೆ ಆ ಮಾಹಿತಿ, ಎರಡನ್ನೂ ಕೂಡಿ ಕಳೆದು ಗುಣಿಸಿ ಭಾಗಿಸಿದ್ರೆ ಲೆಕ್ಕ ಸಿಕ್ಕಿಬಿಡುತ್ತೆ ಅವರಿಗೆ. ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ ರೂಪಾಯಿಗಳಷ್ಟು ದುಡ್ಡು ಅಜ್ಞಾತ ಮೂಲಗಳಿಂದ ಬಂದಿದೆ ಅಂತ. ಅವರ ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಾಗಲ್ಲ, ಅಜ್ಞಾತ ಮೂಲ, ಅವ್ರ ಹೆಸರು ಗೊತ್ತಿರಲ್ಲ. ಅಂಥ ಸೋರ್ಸ್ಗಳಿಂದ ಇವರಿಗೆ ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ ರೂಪಾಯಿಗಳು ಬಂದಿದೆ. ಅದರಲ್ಲಿ ಸಾವಿರದ ಐನೂರ ಹತ್ತು ಕೋಟಿ ರೂಪಾಯಿಗಳನ್ನು ಚುನಾವಣಾ ಬಾಂಡ್ಗಳಿಂದ ಸಂಗ್ರಹ ಮಾಡಲಾಗಿದೆ. ಇದು ರೀಸೆಂಟು, ಹೋದ ವರ್ಷದಿರಬೇಕಿದು. ಸಾವಿರದ ಐನೂರ ಹತ್ತು ಕೋಟಿ, ಸಾವಿರಾರು ಕೋಟಿ ಬಂದಿದೆ. ಒಂದು ವರ್ಷದ್ದು ಅಂತ ಲೆಕ್ಕ ಹಾಕ್ಕೊಂಡಾಗ ಸಾವಿರದ ಐನೂರ ಹತ್ತು ಕೋಟಿ ರೂಪಾಯಿಗಳನ್ನು ಎಲೆಕ್ಟ್ರೋಲ್ ಬಾಂಡ್ ಅಂತಾರಲ್ಲ, ಅದ್ರ ಅದರಿಂದನೇ ಸಂಗ್ರಹ ಮಾಡಲಾಗಿದೆ ಅಂತ. ಚುನಾವಣಾ ಬಾಂಡ್ನ ಅಸಲಿಯತ್ತು ಏನು ಹಾಗಾದರೆ? B J P, Congress, B S P, Aam Aadmi Party, C P M, N P E P ಪಕ್ಷಗಳ ಮೇಲೆ ಎ ಡಿ ಆರ್ ಅಧ್ಯಯನವನ್ನು ಮಾಡಿದೆ. ಆರು ಪಕ್ಷಗಳಿಗೆ ಕಳೆದ ವರ್ಷದಲ್ಲಿ ಮೂರು ಸಾವಿರದ ಎಪ್ಪತ್ತಾರು ಕೋಟಿ ರೂಪಾಯಿಗಳಷ್ಟು ಅನಾಮಧೇಯ ಹಣ ಬಂದಿದೆ. ಲಾಸ್ಟ್ ಇಯರ್, ನಾನಿದು ಚುನಾವಣಾ ಬಾಂಡ್ ಯಾವಾಗಿಂದ ಇಶ್ಯೂ ಮಾಡಿದ್ರು ಆವಾಗಿಂದ ಅಲ್ಲ, ಇದು ಬರೀ ಲಾಸ್ಟ್ ವರ್ಷ ಒಂದರದ್ದೇ ಮೂರು ಸಾವಿರದ ಎಪ್ಪತ್ತಾರು ಕೋಟಿ ಇದೆ ಆರು ಪಕ್ಷಗಳಿಗೆ ಬಂದಿರುವಂಥ ಹಣ. ಇದ್ಯಾವುದು ಅನಾಮಧೇಯ ಹಣ, ಇದ್ರ ಮೂಲ ಗೊತ್ತಿಲ್ಲ ಅಂತ ಅವ್ರು ಹೇಳ್ಕೊಳ್ತಾರೆ. ಚುನಾವಣಾ ಬಾಂಡ್ನಿಂದಾನೇ ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ ರೂಪಾಯಿಗಳಷ್ಟು ಅನಾಮಧೇಯ ದೇಣಿಗೆ ಸಂಗ್ರಹ ಮಾಡಲಾಗಿದೆ. ಇಲ್ಲಿ ಡೊನೇಷನ್ ಒಂದು, ಎಲೆಕ್ಟ್ರಾಲ್ ಬಾಂಡಿಂದನೇ ಬಂದಿರೋ ಹಣ ಎಷ್ಟಪ್ಪ ಅಂದರೆ ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ ರೂಪಾಯಿಗಳು. ಇದರಲ್ಲಿ ಸಾವಿರದ ನಾನ್ನೂರು ಕೋಟಿ ರೂಪಾಯಿಗಳು ಬಿ ಜೆ ಪಿ ಒಂದೇ ಪಕ್ಷಕ್ಕೆ ಹರಿದು ಬಂದಿರುವಂಥ ಹಣ, ಮುನ್ನೂರ ಹದಿನೈದು ಪಾಯಿಂಟ್ ಒಂದು ಒಂದು ಕೋಟಿ, ಮುನ್ನೂರ ಹದಿನೈದು ಕೋಟಿ ಹನ್ನೊಂದು ಲಕ್ಷ congress ಸಂಗ್ರಹ ಮಾಡಿರ್ತಕ್ಕಂಥ ಹಣ ಇದು. ಇದರಲ್ಲಿ ನೂರ ಮೂವತ್ತಾರು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಇದೆಯಲ್ಲ, congress ಗೆ ತನ್ನ ಕೂಪನ್ ಮಾರಾಟಗಳಿಂದ ಬಂದಿರೋ ಹಣ. ಇದು ಎಲೆಕ್ಟ್ರಾಲ್ ಬಾಂಡ್ ಅಲ್ಲ, ತಾನೇ ಕೂಪನ್ಗಳನ್ನು ಕೊಟ್ಟು ಯಾರು ಬೇಕು ಡೊನೇಷನ್ ಮಾಡ್ರಪ್ಪ, ನಮ್ಮ ಪಾರ್ಟಿಗೆ ಹಣ ಬೇಕು ಅಂತ ಕೇಳಿಕೊಂಡಾಗ ಅವರಿಗೆ ಈ ಕೂಪನ್ ಮಾರಾಟಗಳಿಂದ ಬಂದಿರುವಂಥ ಹಣ ಎಷ್ಟು ಅಂದರೆ ನೂರ ಮೂವತ್ತಾರು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಬಂದಿರೋದು ಹತ್ತೊಂಬತ್ತು ಸಾವಿರದ ಎಂಬತ್ತ್ಮೂರು ಕೋಟಿ ರೂಪಾಯಿಗಳಷ್ಟು ಮೊತ್ತ.
ಹಾಗಾಗಿ ಇಲ್ಲಿ ಈ ಅನಾಮಧೇಯ ಮೂಲಗಳು ಅಂತ ಏನು ಹೇಳ್ತಾ ಇದ್ದಾರೋ, ಇಲ್ಲಿ ಅನಾಮಧೇಯ ಅಂದರೆ ಕೆಲವು ಪಾರ್ಟಿಗಳಿಗೆ ಗೊತ್ತಿರಬಹುದು, ನಾನು ಕನ್ಫರ್ಮಾಗಿ ಹೇಳ್ತಿಲ್ಲ, ಗೊತ್ತಿರಬಹುದು, ಗೊತ್ತಿರುತ್ತೆ. ಇನ್ನು ಕೆಲವು ಪಾರ್ಟಿಗಳಿಗೆ ಕಿಕ್ ಬ್ಯಾಕ್ ಸಾಧ್ಯತೆ ಇರುತ್ತೆ. ನಾನಿಲ್ಲಿ ಹಣ ಕೊಟ್ಟಿದ್ದೀನಿ ಸ್ವಾಮಿ ಅಂತ ಒಂದು ಫೋನೋ ಮೆಸೇಜೋ ಅಥವಾ ಖುದ್ದು ಕಾಂಟ್ಯಾಕ್ಟ್ ಮಾಡೋ ಹೇಳ್ತಾರೆ, ಇಷ್ಟು ಹಣ ಕೊಟ್ಟಿದ್ದೀನಿ ನನಗೆ ಕೆಲಸ ಮಾಡಿಕೊಡಿ ಅಂತ. ಇದನ್ನೇ ಕ್ವಿಡ್ ಪ್ರೋ ಕೋ ಅಥವಾ ಕಿಕ್ ಬ್ಯಾಕ್ ಅಂತ ಕರೀತಾರೆ. ಅವ್ರಿಗೆ ಬಾಂಡಲ್ಲಿ ಕೊಟ್ಟ ತಕ್ಷಣ ಎಲೆಕ್ಟ್ರಲ್ ಬಾಂಡು ಮೆಸೇಜ್ ಹೋಗಿರುತ್ತೆ ಅವ್ರಿಗೆ, ಇಂಥ ಪಾರ್ಟಿ, ಇಂಥ ಕಂಪನಿಯವರು, ಇಂಥ ಉದ್ಯಮಿ ಅಥವಾ ಇಂಥ ವ್ಯಕ್ತಿ ನಮಗೆ ಹಣ ಕೊಟ್ಟಿದ್ದಾರೆ, ಈ ಬಾರಿ ಇಂಥ ಗುತ್ತಿಗೆನೋ ಇನ್ನೊಂದೋ ಮತ್ತೊಂದೋ ಒಂದು ಫೇವರ್ ಅವ್ರಿಗೆ ಆಗಬೇಕು ಅಂತ ಆಯಿತು ಮಾಡಿಕೊಡ್ತಾರೆ. ಅವ್ರು ಮಾಡಿಕೊಟ್ರು ಅಂದರೆ ಇಲ್ಲಿ ಹಣ ಕೊಡ್ತಾರೆ, ಅಥವಾ ಅವ್ರು ಹಣ ಕೊಟ್ಬಿಟ್ಟು ಬೇಕಾದ್ರೂ ಕೆಲಸ ಮಾಡಿಕೊಡ್ತಾರೆ. ಸೊ ಇಂಥ ವಿಚಾರಗಳಲ್ಲಿ ಇದೀಗ ಸಂಶೋಧನೆಗಳು ನಡೆದಾಗ ಒಂದೇ ಒಂದು ವರ್ಷದ ಲೆಕ್ಕನೇ ಇಷ್ಟು ಆಘಾತಕಾರಿಯಾಗಿದೆ ಅನಾಮಧೇಯ ಮೂಲಗಳ ಬಗ್ಗೆ. ನೋಡಿ, ಇನ್ನೊಂದು ಕಡೆ ಎಲೆಕ್ಟ್ರೋಲ್ ಬಾಂಡ್ಗೆ I F B agro ಇದು ಅನೌನ್ಸೇ ಮಾಡ್ಕೊಂಡ್ಬಿಟ್ಟಿದೆ, ಇದು ಅನೌನ್ಸೇ ಮಾಡ್ಕೊಂಡ್ಬಿಟ್ಟಿದೆ ಇದು ಅದೊಂದು ಕಡೆ ಇರಲಿ. ಅದಕ್ಕಿಂತ ಮುಂಚೆ ಇದ್ರ ಬಗ್ಗೆ ಈ ಸಾವಿರದ ಎಂಟುನೂರ ಮೂವತ್ತೇಳು ಕೋಟಿ ಇತ್ತಲ್ಲ, ಇದನ್ನು ಚೆಕ್ ಮಾಡ್ಕೊಂಡಾಗ ಡೀಟೇಲ್ಸ್ ಕೊಡೋಕ್ಕೆ ಸೌಖ್ಯ ಇದ್ದಾರೆ. ಸೌಖ್ಯ, ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ ಅನಾಮಧೇಯ ಮೂಲಗಳಿಂದ ಪಕ್ಷಗಳಿಗೆ ಬಂದಿರುವಂಥ ದೇಣಿಗೆ, ಇದು ಒಂದು ವರ್ಷದ ಕಥೆ. ಅಪ್ಡೇಟ್ಸ್ ಏನಿದೆ ಅಂತ ಸೌಖ್ಯ?
ರಮಾಕಾಂತ್, ಫೆಬ್ರವರಿ ಹದಿನೈದನೇ ತಾರೀಕು ಈ ಎಲೆಕ್ಟ್ರೋ ಬಾಂಡ್ ಅಥವಾ ಚುನಾವಣಾ ಬಾಂಡ್ ಏನಿದೆ ಅಸಂವಿಧಾನಿಕ ಅಂತ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಡ್ತು. ಅದೇ ರೀತಿಯಾಗಿ ಈ ಎಲೆಕ್ಟ್ರೋ ಬಾಂಡ್ನ ಮೂಲಕ ಯಾವ್ಯಾವ ಪಕ್ಷಗಳಿಗೆ ಅನಾಮಧೇಯವಾಗಿ ಹಣ ಹೋಗಿದೆ, ಅಂದರೆ ದೇಣಿಗೆ ಹೋಗಿದೆ, ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡಬೇಕು ಅನ್ನುವಂಥ ಒಂದು ಆದೇಶವನ್ನು ಕೂಡ ಹೊರಡಿಸಿತ್ತು. ಅದರ ಪ್ರಕಾರ ಈಗ ಎ ಡಿ ಆರ್ ಕೂಡ ಒಂದು ರಿಪೋರ್ಟನ್ನು ಕೊಟ್ಟಿದೆ. ಆ ರಿಪೋರ್ಟ್ನ ಪ್ರಕಾರ ಇಲ್ಲಿವರೆಗೂ ಕೂಡ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಅನಾಮಧೇಯ ಮೂಲಗಳಿಂದ ಪಡೆದಂಥ ದೇಣಿಗೆ ಎಷ್ಟು ಅನ್ನೋದನ್ನು ಕೂಡ ಹೇಳಿದ್ದಾರೆ. ಶೇಕಡ ಎಂಬತ್ತೆರಡು ಪಾಯಿಂಟ್ ನಾಲ್ಕು ಎರಡು ಪರ್ಸೆಂಟ್ ಏನಿದೆ ಚುನಾವಣಾ ಬಾಂಡ್ನಿಂದನೇ ಬಂದಿರುವಂಥ ದೇಣಿಗೆ ಅನ್ನೋದನ್ನು ಕೂಡ ಹೊರಹಾಕಿದೆ. ಅಂದರೆ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಏನಿದೆ ಒಂದಷ್ಟು ವಾದಗಳನ್ನು ಕೂಡ ಮಂಡನೆ ಮಾಡಿದೆ. ಅಂದರೆ ಈ ಒಂದು ಚುನಾವಣಾ ಬಾಂಡ್ ಏನಿದೆ ಅದರ ಬಾಂಡ್ನಲ್ಲಿ ಬರುವಂಥ ಒಂದಷ್ಟು ಅನಾಮಧೇಯ ದೇಣಿಗೆಗಳೇನಿದ್ದಾವೆ ಅದರಿಂದಾಗಿಯೇ ಕಪ್ಪು ಹಣಕ್ಕೆ ದಾರಿಯನ್ನು ಮಾಡಿಕೊಡ್ಲಾಗ್ತಾ ಇದೆ ಅನ್ನುವಂಥ ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಈಗ ಚುನಾವಣಾ ಬಾಂಡ್ನ ಇಂದಾಗಿ ಎಷ್ಟು ಪಕ್ಷಗಳಿಗೆ ಎಷ್ಟೆಷ್ಟು ಹಣ ಹೋಗಿದೆ ಅದರ ಬಗ್ಗೆ ಮಾಹಿತಿ ಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಕೇಳಿದೆ. ಆದರೆ ಇದುವರೆಗೂ ಕೂಡ ಆ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ಅಂತ ಈ ಎಸ್ ಬಿ ಐ ಮುಂದೂಡ್ತಾನೆ ಇದೆ ದಿನಗಳನ್ನು. ಅದರಲ್ಲೂ ಕೂಡ ಮಾರ್ಚ್ ಆರನೇ ತಾರೀಕು ಕೊನೆ ದಿನಾಂಕ ಅಂತ ಗಡುವನ್ನು ಕೊಡಲಾಗಿತ್ತು. ಆದರೆ ಜೂನ್ ಮೂವತ್ತರವರೆಗೂ ಕೂಡ ನಮಗೆ ಸಮಯಾವಕಾಶ ಬೇಕು ಅಂತ ಕೂಡ ಕೇಳಿದೆ. ಅದೊಂದು ಕಡೆ ವಿಚಾರ ಆದರೆ ಇನ್ನೊಂದು ಕಡೆ ಎ ಡಿ ಆರ್ ಕೊಟ್ಟಿರುವಂಥ ಒಂದಷ್ಟು ರಿಪೋರ್ಟ್ನಲ್ಲಿರುವಂಥ ಅಂಕಿಅಂಶಗಳು ಬೆಚ್ಚಿ ಬೀಳಿಸ್ತಿದ್ದಾವೆ. ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ರಾಷ್ಟ್ರೀಯ ಪಕ್ಷಗಳ ಒಟ್ಟು ಅಂದರೆ ಎಲ್ಲ ಪಕ್ಷಗಳಿಗೂ ಸೇರಿದಂತೆ ಒಂದು ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ ಅಷ್ಟು ಕೋಟಿ ಅನಾಮಧೇಯ ಮೂಲಗಳಿಂದ ಬಂದು ಇರುವಂಥ ಹಣ ಆಗಿತ್ತು. ಅದರಲ್ಲಿ ಒಂದು ಸಾವಿರದ ನೂರ ಐವತ್ತು ಕೋಟಿ ಅಂದರೆ ಶೇಕಡ ಎಂಬತ್ತೆರಡು ಪಾಯಿಂಟ್ ನಾಲ್ಕು ಎರಡರಷ್ಟು ಚುನಾವಣಾ ಬಾಂಡ್ಗಳಿಂದಲೇ ಬಂದಿರುವಂಥದ್ದು ಅನ್ನುವಂಥ ಮಾಹಿತಿ.
ಹ್ಞೂ ಹ್ಞೂ
ಅದರಲ್ಲಿ ಆರು ಪಕ್ಷಗಳಿಗೆ ಒಂದಷ್ಟು ಹಣ ಬಂದಿದೆ, ಅಂದರೆ ದೇಣಿಗೆ ಬಂದಿದೆ. ಆ ಆರು ಪಕ್ಷಗಳನ್ನ ನೋಡೋದಾದರೆ B J P, Congress, C P M, B S P, AAP ಮತ್ತು ಎನ್ ಪಿ ಇ ಪಿ ಈ ಈ ಮೂರು ಪಕ್ಷಗಳಿಗೂ ಕೂಡ ಬಂದಿರುವಂಥ ಅಮೌಂಟನ್ನು ನೋಡೋದಾದರೆ ಮೂರು ಸಾವಿರದ ಎಪ್ಪತ್ತಾರು ಕೋಟಿ ಅಷ್ಟೇ. ಅಂದರೆ ಇದು ಕಡಿಮೆ ಮೊತ್ತದ ದೇಣಿಗೆ. ಅದೇ ಬೇರೆ ಪಕ್ಷಗಳಿಗೆ ನೋಡೋದಾದರೆ ಅದರಲ್ಲೂ ಕೂಡ ಆಡಳಿತದಲ್ಲಿ ಇರುವಂಥ, ಕೇಂದ್ರದಲ್ಲಿ ಆಡಳಿತದಲ್ಲಿ ಇರುವಂಥ ಬಿಜೆಪಿಗೆ ನೋಡೋದಾದ್ರೆ ಒಂದ್ ಸಾವಿರದ ನಾಲ್ಕು ನೂರು ಕೋಟಿ ಬರೋಬ್ಬರಿ ಬಂದಿರುವಂಥ ಹಣ ಇದು ದೇಣಿಗೆ. ಹಾಗಾಗಿ ಈ ದೇಣಿಗೆಯ ಲೆಕ್ಕವನ್ನ ಕೊಡೋದಕ್ಕೆ ಎಸ್ ಬಿ I ಹಿಂಜರಿತಾ ಇದೆ. ಮತ್ತೆ congress ಗೆ ಬಂದಿರುವಂಥದ್ದು ಮುನ್ನೂರ ಹದಿನೈದು ಪಾಯಿಂಟ್ ಒಂದು ಒಂದು ಕೋಟಿ ಅಷ್ಟೇ. ಇನ್ನು ಒಟ್ಟು ಇಪ್ಪತ್ತು ವರ್ಷಗಳಲ್ಲಿ ಬಂದಿರುವಂಥ ದೇಣಿಗೆಯನ್ನ ನೋಡೋದಾದ್ರೆ ಹತ್ತೊಂಬತ್ತು ಸಾವಿರದ ಎಂಬತ್ಮೂರು ಕೋಟಿ.
Okay.
ಒಟ್ಟಾರೆ ಇರುವಂತಹ ದೇಣಿಗೆಯಲ್ಲಿ ಬಿಜೆಪಿಗೆ ಸಿಂಹ ಪಾಲು ಬಂದಿದೆ, ಸಾವಿರದ ನಾಲ್ಕುನೂರ ಕೋಟಿ ಬಂದ್ ನಾಲ್ಕುನೂರು ಕೋಟಿ ಬಂದಿದೆ. ಹಾಗಾಗಿ ಇದರ ಬಗ್ಗೆ ಲೆಕ್ಕವನ್ನ ಕೊಡೋದಕ್ಕೆ, ರಿಪೋರ್ಟನ್ನು ಕೊಡೋದಕ್ಕೆ ಎಸ್ ಬಿ I ಹಿಂಜರಿತಾ ಇದೆ, ಹಿಂದೇಟನ್ನ ಹಾಕ್ತಾ ಇದೆ ಅನ್ನುವಂಥ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತಿದ್ದಾವೆ.
Okay
ಹಾಗಾಗಿನೇ ಇವರು ಸಮಯಾವಕಾಶವನ್ನ ಹೆಚ್ಚಾಗಿ ಕೇಳ್ತಿದ್ದಾರೆ ಅಂತ ಎ ಡಿ ಆರ್ ಕೂಡ ಆರೋಪವನ್ನ ಹೊರಿಸ್ತಾ ಇದೆ. Ramakanth.
Okay, thank you Saukhya.